Hi friends, good evening everyone. ನನ್ನ ಹೆಸರು ಪ್ರಕೃತಿ. ನಾನು ಕುವೆಂಪು ನಗರ್ ಗವರ್ನಮೆಂಟ್ ಕಾಲೇಜಲ್ಲಿ ಫಸ್ಟ್ ಪಿ ಯು ಓದ್ತಿದ್ದೀನಿ. ನಾನಿವಾಗ ನಿಮ್ಮ ಮುಂದೆ ಮತ್ತೊಂದು ಕತೆಗೆ ಭೇಟಿಯಾಗಿದ್ದೀನಿ. ನಾನಿವಾಗ ಹೇಳ್ತಿರೋ ಕತೆ ಹೆಸರು ಬುದ್ಧಿವಂತನ ಬುದ್ಧಿವಂತಿಕೆ ಅಂತ. ಒಂದಿನ ಒಂದು ಊರು, ಆ ಊರಲ್ಲಿ ಒಬ್ಬ ಬ್ರಾಹ್ಮಣ ಇರ್ತಾನೆ. ಆ ಬ್ರಾಹ್ಮಣನ ಕೆಲಸ ಏನಂದ್ರೆ ಶಾಸ್ತ್ರ ಹೇಳೋದು ಅವನ ಕೆಲಸ. ಎಲ್ಲರಿಗೂ ಶಾಸ್ತ್ರ ಹೇಳ್ತಿರ್ತಾನೆ ಅವನು. ಒಬ್ಬ ಸನ್ಯಾಸಿ ಇರ್ತಾನೆ. ಅವನು ಅವನು ಏನಂದ್ರೆ ಅವನು ಆ ಬ್ರಾಹ್ಮಣನ್ ಕೇಳ್ದಾನೆ ಏನ್ ಕೆಲಸನೂ ಮಾಡಲ್ಲ. ಅವಾಗ ಅವನು ಹಾಗೆ ಒಂದು ಆ ಊರಿಂದ ನಾಲ್ಕು ಮೈಲಿ ದೂರದಲ್ಲಿ ದೇವಸ್ಥಾನದ ಉತ್ಸವ ಇರುತ್ತೆ. ಏನಂದ್ರೆ ಆಂಜನೇಯನ ಉತ್ಸವ ಇರುತ್ತೆ. ಅವನು ಆ ಆಂಜನೇಯನ ಉತ್ಸವಕ್ಕೆ ಹೋಗ್ಬೇಕಾಗಿರುತ್ತೆ. ಏನಕ್ಕೆ ಅಂದ್ರೆ ಅವನು ಸಂಗೀತ ನುಡಿಸ್ತಿರ್ತಾನೆ. ಅಲ್ಲಿ ಉತ್ಸವಕ್ಕೆ ಹೋಗಿ ಸಂಗೀತನ ನುಡಿಸಿದ್ರೆ ಒಂದಷ್ಟು ಹಣ ಸಿಗ್ಬೋದು ಅವನಿಗೆ ಅಂತ ಅವನ ಯೋಚನೆ. ಅವಾಗ ಆ ಬ್ರಾಹ್ಮಣನ ಹತ್ರ ಹೋಗ್ಬಿಟ್ಟು ಕೇಳ್ತಾನೆ, ನಾನು ನಾಳೆ ದೇವ್ರದ್ದು ಉತ್ಸವ ಇದೆ, ಹೆಂಗ್ ಹೋಗ್ಲಿ, ನಾನು ಯಾವ ಸಮಯದಲ್ಲಿ ಹೋಗ್ಲಿ ಅಂತ ಕೇಳ್ತಾನೆ. ಅವಾಗ ಆ ಬ್ರಾಹ್ಮಣ ಅವನಿಗೆ ಏನು ಸಡನ್ ಆಗಿ ಗೊತ್ತಾಗಲ್ಲ ಏನ್ ಹೇಳ್ಬೇಕು ಅಂತ. ಅವಾಗ ಏನಾದ್ರೂ ಒಂದ್ ಹೇಳಲೇಬೇಕಲ್ವಾ ಅವನು. ಅವಾಗ ಹೇಳ್ತಾನೆ, ನೀನು ಬೆಳಗ್ಗೆ ಸೂರ್ಯ ಉದಯ ಆಗ ಆದಾಗ ಹೊರಟ್ಬಿಡು ಅಂತ ಹೇಳ್ತಾನೆ. ಅವಾಗ ಅವನು ಸೂರ್ಯ ಉದಯ ಆದಾಗ ಹೊರಟ್ಬಿಡು ಅಂತ ಹೇಳಿದ್ರಲ್ಲ ಅಂತಂದ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಹೊರಡ್ತಾನೆ. ಅವನು ನಡ್ಕೊಂಡು ಹೋಗಕ್ ಸ್ಟಾರ್ಟ್ ಮಾಡ್ತಾನೆ. ನಡ್ಕೊಂಡು ಹೋಗ್ಬೇಕಾದ್ರೆ ಹಂಗೆ ದಾರಿಲಿ ಒಂದು ಕಾಡ್ ಸಿಗುತ್ತೆ. ಆ ಕಾಡಲ್ಲಿ ಹುಲಿ ಅದು ದಾ ರೋಡ್ನ ದಾಟ್ತಿರುತ್ತೆ. ರೋಡ್ ದಾಟ್ಬೇಕಾದ್ರೆ ಅವ್ನ ಮುಂದೆ ಬಂದ್ಬಿಡುತ್ತೆ ಅದು. ಅವನು ಫುಲ್ ಹೆದರ್ಕೊಂಡ್ಬಿಡ್ತಾನೆ. ಅದು ಫುಲ್ ಭಯಂಕರವಾಗಿರುತ್ತೆ ನೋಡಕ್ಕೆ, ಫುಲ್ ದಪ್ಪಕ್ಕೆ ಭಯಂಕರವಾಗಿರುತ್ತೆ. ಅವನು ಅದಕ್ಕೆ ಹೆದರ್ಕೊಂಡ್ಬಿಡ್ತಾನೆ. ಹೆದರ್ಕೊಂಡು ಅವನು ಆದ್ರೂ ಹೆದ್ರಿದೀನಿ ಅಂತ ಆ ಹುಲಿ ಮುಂದೆ ತೋರಿಸ್ಕೋತಿರಲ್ಲ, ಬಾ ಬಾ ಅಂತ ಕರಿತಿರ್ತಾನೆ ಆ ಹುಲಿನ. ಅವಾಗ ಹುಲಿ ಏನ್ ಅನ್ಕೊಳುತ್ತೆ, ಯಾರಪ್ಪ ಇವನು, ನಾನು ಇವನ್ನ ತಿನ್ನೋಣ ಅಂತ ಹೋದ್ರೆ ಇವನೇ ನನ್ನ ಬಾಬಾ ಅಂತ ಕರಿತಿದ್ದಾನಲ್ಲ, ಕಟಾಕ ರೀತಿ ಕರಿತಿದ್ದಾನೆ ಇವನು, ಯಾಕೋ ನನ್ಗೂ ಏನೋ ಡೌಟ್ ಹೊಡಿತಿದ್ಯಲ್ಲ ಅನ್ಕೊಂಡು ಆ ಹುಲಿ ಹಂಗ ಇರು ನಿನ್ನ ಹೆದರಿಸ್ತೀನಿ ಅಂತ ಅಂದ್ಬಿಟ್ಟು ಅದು ಮುಂದೆ ಹೋಗುತ್ತೆ. ಅವಾಗ ಅವನು ಹಗ್ಗ ಹಿಡ್ಕೊಂಡು ಬಾ ಬಾ ಅಂತ ಮತ್ತೆ ಕರಿಯಕ್ ಸ್ಟಾರ್ಟ್ ಮಾಡ್ತಾನೆ. ಅವಾಗ ಆ ಹುಲಿ ಸಮಾಧಾನದಿಂದ ಕೇಳುತ್ತೆ, ಏನು ನೀನು ಯಾರು ಹೇಳು, ನೀನು ಯಾರು ಅಂತ ಹೇಳು, ಸುಮ್ಮನೆ ನನಗೆ ಹೆದರಿಸ್ಬೇಡ ಅಂತ ಹೇಳುತ್ತೆ ಆ ಹುಲಿ. ಅವಾಗ ಅವನು ನಾನು ಯಾರು ಗೊತ್ತಾ ಅಂತ ಅಂದ್ಬಿಟ್ಟು ಹೇಳ್ತಾನೆ, ನಾನು ಇಂದ್ರಲೋಕದಿಂದ ಬಂದಿರೋದು, ಮಹೇಂದ್ರ ನನ್ನ ಕಳ್ಸಿರೋದು, ನೂರು ಜನ ಹುಲಿನ ಹಿಡ್ಕೊಬಾ ಅಂತ ಕಳ್ಸಿದ್ದಾರೆ, ನಂತರ ಇನ್ನೂ ನಾಲ್ಕು ಜನ ಇದ್ದಾರೆ, ನಾವು ಒಟ್ಟು ಐದು ಜನ ಬಂದಿದ್ದೀವಿ, ನೂರ್ ನೂರು ಹುಲಿ ಹಿಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾನೆ. ಹಂಗಾದ್ರೆ ನನ್ನೇನಕ್ಕೆ ಹೆದರಿಸ್ತಿದೀಯ ನೀನು ಅಂತ ಹೇಳ್ತಾ ಕೇಳುತ್ತೆ ಹುಲಿ. ಅವಾಗ ಅವನು ಹೇಳ್ತಾನೆ, ನನ್ಗಾಗ್ಲೇ ತೊಂಬತ್ನಾಲ್ಕು ಹುಲಿ ಸಿಕ್ಕಿದಾವೆ, ಇನ್ನ ಆರು ಹುಲಿ ಬೇಕು, ಅದ್ರಲ್ಲಿ ನೀನೊಬ್ಬ ಸಿಕ್ತೆ ಇವಾಗ ನನ್ಗೆ, ಇನ್ನ ಐದು ಜನನ್ ಹುಡ್ಕೋದೇನ್ ಕಷ್ಟನಾ, ಇಲ್ಲೇ ಹೋಯ್ತಾ ದಾರಿಲಿ ಸಿಗ್ತಾರೆ ಹಿಡ್ಕೊಂತೀನಿ ಅಂತ ಹೇಳ್ತಾನೆ ಅವನು.
ಅವಾಗ ಆ ಹುಲಿ ಬೇಡ ನನ್ನ ಬಿಟ್ಬಿಡು ಅಂತ ಅದು ಹೆದರ್ಕೋತಾ ಇರುತ್ತೆ. ಅವಾಗ ಅವನೇನ್ ಮಾಡ್ತಾನೆ ಅಂತಂದ್ರೆ, ತೋರಿಸ್ಲಾ, ಇಲ್ಲೇ ಪಕ್ಕದ ಕಾಡಲ್ಲೊಂದು ನಿನ್ಗಿಂತ ದಪ್ಪಕ್ಕಿರೋ ಹುಲಿನ ನಾನು ಹಿಡ್ಕೊ ಬಂದಿದ್ದೀನಿ, ತೋರಿಸ್ಲಾ ನಿನ್ಗೆ ಅಂತ ಕೇಳ್ತಾನೆ. ಅವಾಗ ಆ ಹುಲಿ ಎಲ್ಲಿ ತೋರ್ಸು ನೋಡೋಣ ಅಂತ ಆ ಹುಲಿ ಕೇಳಿದಾಗ ಅವನು ಇಷ್ಟು ಚಿಕ್ಕದೊಂದು ಕನ್ನಡಿನ ಆ ಹುಲಿ ಮುಂದೆ ಇಟ್ಕೋತಾನೆ. ಅವಾಗ ಅದು, ವಾ ಎಷ್ಟು ಚಿಕ್ಕ ಜಾಗದಲ್ಲಿ ಎಷ್ಟು ದೊಡ್ಡ ಹುಲಿ ಇಟ್ಕೊ ಬಂದವನೇ ಇವನು, ನನ್ನ ಹಿಂಗೆ ಮಾಡ್ಬಿಡ್ತಾನೆ ಅಂತಂದ್ಬಿಟ್ಟು ಅದು, ಸರಿ ಆಯಿತು ನನ್ನ ಕ್ಷಮಿಸ್ಬಿಡು, ನಾನು ಇನ್ನೊಂದ್ಸಲ ಹಿಂಗೆ ಮಾಡಲ್ಲ ಬಿಡು, ನನ್ನ ನನ್ನ ಉಳಿ ಉಳಿಬೇಕು ಅಂತ ಅಂದ್ಬಿಟ್ಟು ಆ ಹುಲಿ ಕೇಳ್ಕೊಡುತ್ತೆ. ಅವಾಗ ಅವನು ಹೇಳ್ತಾನೆ, ಸರಿ ಆಯಿತು ಬಿಡ್ತೀನಿ ನಿನ್ನ, ಆದರೆ ನೀನು ಯಾವ ಮನುಷ್ಯರಿಗೂ ತೊಂದರೆ ಕೊಡಬಾರ್ದು, ಮನುಷ್ಯರ ಸುದ್ದಿಗೆ ಹೋಗ್ಬಾರ್ದು ನೀನು ಅಂತ ಅವನು ಹೇಳ್ತಾನೆ. ಅವಾಗ ಅದು ಸರಿ ಆಯಿತು, ನಾನು ಯಾರ ಸುದ್ದಿಗೂ ಹೋಗಲ್ಲ, ಬಿಟ್ಬಿಡು ಅಂತ ಹೇಳುತ್ತೆ. ಅವಾಗ ಅವನು ಕೇಳ್ತಾನೆ, ಸರಿ ನಾನು ನಿನ್ನ ಬಿಡ್ತೀನಿ, ನೀನು ನನ್ಗೆ ಏನು ಕೊಡ್ತೀಯಾ ಅಂತ ಕೇಳ್ತಾನೆ. ಅವಾಗ ಅದು, ನಮ್ಮ ಮನೆಗೆ ಬಾ, ಅಲ್ಲಿ ಚಿನ್ನ ವೈಡೂರ್ಯ ಎಲ್ಲ ಇಟ್ಟಿದ್ದೀನಿ, ನಾನು ಕೊಡ್ತೀನಿ ಅಂತ ಹೇಳುತ್ತೆ. ಅವಾಗ ಅಲ್ಲಿ ಹೋಯ್ತಾನೆ. ಅದ್ರ ಗುಹೆ ಒಳಗಡೆ ಹೋದ್ರೆ ಮನುಷ್ಯದು ರಕ್ತ ಮೂಳೆಗಳೆಲ್ಲ ಭಯಂಕರವಾಗಿ ಕಾಣಿಸ್ತಿರುತ್ತೆ. ಅವನು ಏನಪ್ಪ ಇದು, ಅವನ ಮ ಮನ್ಸಲ್ಲಿ ಅವನಿಗೆ ಭಯ ಇರುತ್ತೆ, ಆದರೆ ಅವನು ಅದ್ರ ಮುಂದೆ ತೋರಿಸ್ಕೊಳ್ಳಲ್ಲ. ಯಾಕೆಂದ್ರೆ ಅವನು ಆ ಭಯನ ತೋರಿಸ್ಕೊಂಡ್ಬಿಟ್ರೆ ಅದು ತಿನ್ಕೊಬಿಡುತ್ತಲ್ಲ, ಅವನು ಹೆದರ್ಕೋತಿದ್ದಾನೆ ಅಂತ ತಿನ್ಕೊಳಕ್ ಸ್ಟಾರ್ಟ್ ಮಾಡ್ಬಿಡುತ್ತೆ. ಅವನು ತೋರಿಸ್ಕೊಳ್ಳಲ್ಲ. ಅವಾಗ ಅದು ವಜ್ರ ಮಾಣಿಕ್ಯ ಚಿನ್ನ ಎಲ್ಲ ಕೊಡ್ತಾನೆ ಅವನು. ಅವ ಹುಲಿ ಕೊಡುತ್ತೆ. ಅವಾಗ ಅವನು ತಗೊಂಡು ಹೋಯ್ತಾ ಇರ್ತಾನೆ. ಹೋಗ್ಬೇಕಾದ್ರೆ ಆ ಹುಲಿಗೆ ಏನಂತ ಹೆದರ್ಸ್ಬಿಟ್ಟು ಹೋಯ್ತಾನೆ ಅಂತಂದ್ರೆ, ನೀನು ಈ ಗುಹೆಯಿಂದ ಈಚೆ ಬರಬೇಡ, ಈಚೆ ಬಂದ್ರೆ ನಾನು ಹೆಂಗೋ ನಿನ್ನ ಬಿಟ್ಬಿಟ್ಟಿದ್ದೀನಿ, ನಂತರ ಇನ್ನೂ ನಾಲ್ಕು ಜನ ಇದ್ದಾರಲ್ಲ ಅವ್ರು ನಿನ್ನ ಹಿಡ್ಕೊಂಡು ಹೋಗ್ಬಿಡ್ತಾರೆ, ಅವರು ಎಲ್ಲ ಹುಲಿಗಳನ್ನೆಲ್ಲ ಹುಡುಕ್ತಿದ್ದಾರೆ, ನನಗೆ ತೊಂಬತ್ನಾಲ್ಕು ಸಿಕ್ಕಿದಾವೆ, ಅವ್ರಿಗಿನ್ನೂ ಒಂದು ಇಪ್ಪತ್ತು ಮೂವತ್ತು ಹಂಗೆ ಸಿಕ್ಕಿದಾವೆ, ಅವರೆಲ್ಲ ಹಿಡ್ಕೊಬಿಡ್ತಾರೆ ನಿನ್ನ, ನೀನು ಹೋಗ್ಬೇಡ ಈಚೆ ಅಂತ ಅದು ಫುಲ್ ಎದುರಿಸ್ಬಿಟ್ಟಿರುತ್ತೆ. ಅವಾಗ ಆ ಹುಲಿ ಒಂದು ಹರಕೆ ಕಟ್ಕೊಂಡಿರುತ್ತೆ. ಅವನು ಹೆದರಿಸ್ತಿರ್ಬೇಕಾದ್ರೆ ಒಂದು ಹರಕೆ ಕಟ್ಕೊಂಡಿರುತ್ತೆ. ಅದೇನಂದ್ರೆ, ನಾನೇನಾದರೂ ಈ ಮನುಷ್ಯನಿಂದ ನಾನು ಸೇಫ್ ಆದರೆ ನಾನು ನನ್ನ ಸ್ನೇಹಿತರಿಗೆಲ್ಲ ನಾನು ಒಂದು ದೊಡ್ಡ ಪ್ರಾಣಿನ ಹಿಡ್ಕೊಬಂದು ಪಾರ್ಟಿ ಕೊಡಿಸ್ತೀನಿ ಅಂತ ಹರಕೆ ಕಟ್ಕೊಂಡಿರುತ್ತೆ ಅದು ಮಾದೇಶ್ವರನಲ್ಲಿ. ಆವಾಗ ಅದಕ್ಕೆ ಹೆಂಗೂ ಸರಿ ಹೋಯ್ತಲ್ಲ, ಬಿಟ್ಬಿಟ್ನಲ್ಲ ಮನುಷ್ಯ. ಅವಾಗ ಅದೇನ್ ಮಾಡ್ತದೆ ಅಂದ್ರೆ, ಒಂದು ದೊಡ್ಡ ಮರದ ಹತ್ರ ಒಂದು ಪ್ರಾಣಿ ಇರ್ತದೆ. ಆ ಪ್ರಾಣಿನ ಹಿಡ್ಕೊಂಡು ಎಲ್ಲ ಪಾರ್ಟಿ ಮಾಡ್ತಾ ಕೂತಿರ್ತಾರೆ. ಆಗ ಆ ಮನುಷ್ಯ ಮತ್ತೆ ಅದೇ ರೋಡಲ್ಲಿ ಹೋಗ್ಬೇಕಲ್ಲ, ಮತ್ತೆ ಅದೇ ರೋಡಲ್ಲಿ ಹೋಗ್ಬೇಕಾದ್ರೆ ಅಲ್ಲಿ ಸುಮಾರು ಹುಲಿಗಳಿರ್ತವೆ. ಅವಾಗ ಅವನಿಗೆ ಜಾಸ್ತಿ ಭಯ ಆಗ್ಬಿಡ್ತದೆ. ಓ, ನಾನು ಹೆಂಗೋ ಒಂದು ಹುಲಿಗೆ ಎದುರಿಸಿದ್ದೆ, ಇವಾಗ ಎಲ್ಲರಿಗೂ ಎದುರ್ಸಕ್ಕಾಗಲ್ವಲ್ಲ ಅಂತ ಅವನಿಗೆ ಜಾಸ್ತಿ ಭಯ ಆಗ್ಬಿಡ್ತದೆ. ಅವಾಗ ಏನ್ ಮಾಡ್ತಾನೆ ಅವನಂದ್ರೆ, ಒಂದು ದೊಡ್ಡ ಮರ ಇರುತ್ತೆ, ಆ ಮರದ ಮೇಲೆ ಹತ್ತಿ ಕುತ್ಕೊಂಡ್ಬಿಡ್ತಾನೆ. ಅವಾಗ ಹುಲಿಗಳು ನಡ್ಕೊಂಡು ಹೋಯ್ತಾ ಇದ್ದಿದ್ದು ಆ ಮರದ ಹತ್ರನೇ ಕುತ್ಕೊಂಡು ಪಾರ್ಟಿ ಮಾಡ್ತಾ ಇರ್ತವೆ. ಆವಾಗ ಅವನ್ ಏನ್ ಮಾಡ್ತಾನೆ, ಫುಲ್ ಎದ್ರುಕೊಂತಾ ಇರ್ತಾನೆ ಎದ್ರುಕೊಂತಾ ಇರ್ತಾನೆ. ಅವನ ಜೊತೆ ಇನ್ನೊಬ್ಬ ಬಂದಿರ್ತಾನೆ, ಅವನು ಪಕ್ಕದಲ್ಲಿ ಇನ್ನೊಂದ್ ಮರದ ಮೇಲೆ ಕೂತಿರ್ತಾನೆ. ಅವಾಗ ಒಬ್ಬ ಅವನಿಗೆ ಕುತ್ಕೊಳಕ್ ಆಗ್ದಾನೆ ಮರದಿಂದ ಸ್ಕಿಡ್ ಆಗಿ ಬಿದ್ಬಿಡ್ತಾನೆ. ಬಿದ್ದಾಗ ಅವನು ಕಿರ್ಚ್ಕೊಂತಾನೆ, ಹಿಡ್ಕೋ ಹಿಡ್ಕೋ ಆ ಹುಲಿ ಹಿಡ್ಕೋ ಆ ಹುಲಿ ಹಿಡ್ಕೋ ಅಂತ ಕಿರ್ಚ್ಕೊಂಡ್ಬಿಡ್ತಾನೆ. ಅವಾಗ ಏನಾಗುತ್ತೆ ಅಂತಂದ್ರೆ, ಆ ಹುಲಿಗಳೆಲ್ಲ ಹೆದ್ರುಕೊಂಡು ದಿಕ್ಕಾಪಾಲಾಗಿ ಓಡಕ್ ಸ್ಟಾರ್ಟ್ ಮಾಡ್ಬಿಡ್ತವೆ. ಯಾಕಂದ್ರೆ ಅವನು ಹೇಳಿರ್ತಾನೆ ಆ ಹುಲಿಗಳಿಗೆಲ್ಲ, ಈ ಸ್ಟೋರಿ ಎಲ್ಲ ಹೇಳಿರ್ತಾನೆ, ನಾನು ಹಿಂಗೆ ಒಬ್ಬ ಮನುಷ್ಯ ಕೈಲಿ ಸಿಗಾಕೊಬಿಟ್ಟಿದ್ದೆ, ನಾನು ಅವಾಗ ಹರಕೆ ಕಟ್ಕೊಂಡಿದ್ದೆ, ಏನಾದರೂ ನಾನು ಆ ಮನುಷ್ಯನಿಂದ ಬಚಾಯಿಸ್ಕೊಂಡ್ರೆ ನಿಮಗೆಲ್ಲ ಪಾರ್ಟಿ ಕೊಡ್ತೀನಿ ಅಂತ ಹರಕೆ ಕಟ್ಕೊಂಡಿದ್ದೆ, ಅದಕ್ಕೆ ನಿಮಗೆಲ್ಲ ಪಾರ್ಟಿ ಕೊಡ್ತಾ ಇದ್ದೀನಿ, ಎಂಜಾಯ್ ಮಾಡಿ ಎಂಜಾಯ್ ಅಂದ್ಕೊಂಡು ಅವನು ಫುಲ್ಲು ಪಾರ್ಟಿ ಮಾಡ್ತಿರುತ್ತೆ ಆ ಹುಲಿ. ಅವಾಗ ಆ ಮನುಷ್ಯ ಜಂಪ್ ಮಾಡ್ತಾನಲ್ಲ, ಅವಾಗ ಅವ್ರಿಗೆ ಬ ಹೇಳಿರ್ತಾನಲ್ಲ ಕತೆ, ಅದೆಲ್ಲ ನೆನಪು ಬಂದ್ಬಿಟ್ಟು ಎಲ್ಲ ಓಡ್ತಾ ಇರ್ತವೆ, ದಿಕ್ಕಾಪಾಲಾಗಿ ಓಡ್ತಾ ಇರ್ತವೆ. ಅವಾಗ ಬುದ್ಧಿವಂತ ನರಿ ಇದೆಯಲ್ಲ, ಆ ನರಿ ಸಿಗ್ತದೆ ಅಲ್ಲಿ. ಹೋಗ್ಬೇಕಾದ್ರೆ ಆ ಹುಲಿಗಳೆಲ್ಲ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂತ ಎಲ್ಲಾನು ನಿಲ್ಸಕ್ ಪ್ರಯತ್ನ ಪಡಿಸ್ತದೆ. ಆದ್ರೂ ಏನಾದ್ರೂ ಅವು ನಿಂತ್ಕೊಳ್ಳಲ್ಲ. ಏ ಸುಮ್ಮನಿರು ನೀನು, ನಾನು ಹೋಗ್ಬೇಕು, ಅಲ್ಲಿ ಒಬ್ಬ ಮನುಷ್ಯ ಬಂದ್ಬಿಟ್ಟವನೆ, ನಮ್ಮನ್ನೆಲ್ಲ ಹಿಡ್ಕೊಂಡು ಹೋಗ್ಬಿಡ್ತಾನೆ ಇವಾಗ ಅಂತ ಹುಲಿಗಳು ಯಾವ ನಿಂತ್ಕೊಳ್ಳಲ್ಲ. ಈ ಬುದ್ಧಿವಂತ ನರಿಗೆ ಅದು ಮೊದಲೇ ಗೊತ್ತಲ್ಲ, ಅದ್ರ ಬುದ್ಧಿ ತುಂಬಾ ಚೆನ್ನಾಗಿರುತ್ತಲ್ಲ, ಅದು ನಾನು ಇದ್ದೀನಿ ಸುಮ್ಮನಿರಿ, ನಿಮ್ಮನ್ನೆಲ್ಲ ನಾನು ಹೆಂಗೋ ಮಾಡಿ ಸೇಫ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಆ ನರಿ ಹೇಳುತ್ತೆ. ಆದ್ರೂ ಅವನು ಅದು ಹುಲಿಗಳು ನಿಂತ್ಕೊಳ್ಳಲ್ಲ. ಆಮೇಲೆ ಕೊನೇಲಿ ಒಂದು ಸುಸ್ತಾಗಿರುತ್ತೆ, ಸುಸ್ತಾಗಿ ನಿಂತ್ಕೊಂಡು ಹೇಳ್ತಾ ಇರುತ್ತೆ, ಹಿಂಗೆ ಒಬ್ಬ ಮನುಷ್ಯ ಬಂದ್ಬಿಟ್ಟು ನಮ್ಮನ್ನ ಹಿಡ್ಕೊಂಡು ಹೋಗಕ್ ಬಂದಿದ್ದ, ಆ ಮನುಷ್ಯನಿಂದ ನಾವ್ ಹೆಂಗೋ ಬಚಾಯಿಸ್ಕೊಂಡು ಓಡ್ತಾ ಇದೀವಿ, ಬಿಡು ಬಿಡು ಅಂತ ಹೇಳ್ತಾ ಇರುತ್ತೆ ಆ ನರಿಗೆ. ಆ ನರಿ, ಏ ಸ್ನೇಹಿತ ಸುಮ್ನಿರು, ಯಾರು ಆ ಮನುಷ್ಯ ತೋರ್ಸು, ನಾನು ಅವನಿಂದ ನಿನ್ನ ಬಚಾಯಿಸ್ತೀನಿ, ಕರ್ಕೊಂಡೋಗು ನನ್ನ ಬಾ ಅಂತ ಅಂತದೆ. ಅವಾಗ ಆ ನರಿ ಜೊತೆ ಹಂಗೆ ಹೋಯ್ತಾ ಹೋಯ್ತಾ ಅವನು ಎಲ್ಲಾ ಕತೆನೂ ಹೇಳ್ತಾನೆ. ಹಿಂಗೆ ಹಿಂಗಾಯ್ತು, ಆ ಮನುಷ್ಯ ಹಿಂಗೆ ಮಾಡ್ದ, ಅದಕ್ಕೆ ನಾನು ಬಿಡಿಸ್ಕೊ ಬಂದೆ, ನಾನು ಇವಾಗ ನನ್ನ ಸ್ನೇಹಿತರಿಗೆಲ್ಲ ಪಾರ್ಟಿ ಕೊಡ್ತಿದ್ದೆ, ಇವಾಗ ನೀನು ನನ್ನ ಸೇಫ್ ಮಾಡ್ತೀಯಾ ಅಲ್ವಾ ಅಂತ ಅನ್ಕೊಂಡು ಆ ನರಿಕೆಲಿ ಹೇಳ್ಕೊಂಡು ಕರ್ಕೊಂಡು ಹೋಯ್ತಾ ಇರುತ್ತೆ. ಆ ಮನುಷ್ಯ ಪ್ರಜ್ಞೆ ತಪ್ಪಿ ಬಿದ್ಬಿಟ್ಟಿರ್ತಾನೆ ಅಲ್ಲಿ ಕೆಳಗೆ. ಆ ಹುಲಿಗಳನ್ನೆಲ್ಲ ಎದ್ದಿ ನೋಡೋ ಅಷ್ಟ್ರೊಳಗೆ ಅವು ಇರಲ್ಲ. ಆವಾಗ ಅವನು ಪ್ರಜ್ಞೆ ತಪ್ಪಿದ್ದಾಗ ಅವನ ಸ್ನೇಹಿತ ಬಂದ್ಬಿಟ್ಟು ನೀರ್ನ ಎರ್ಚ್ಬಿಟ್ಟು ಎದ್ದೇಳು ಹೋಗೋಣ ಅಂತ ಕರ್ಕೊಂಡು ಹೋಯ್ತಾ ಇರ್ತಾನೆ. ಕರ್ಕೊಂಡು ಹೋಗ್ಬೇಕಾದ್ರೆ ಅಲ್ಲೇ ಹಿಂದೆ ನರಿನೂ ಹುಲಿನೂ ಬರ್ತಾ ಇರ್ತಾರೆ. ಅವಾಗ ಹಿಂದಕ್ಕೆ ತಿರುಗಿ ನೋಡ್ಬಿಟ್ಟು ಇವಾಗ ಕರ್ಕೊ ನರಿಗ್ ಹೇಳುತ್ತೆ ಈ ಮನುಷ್ಯ, ನರಿಗ್ ಹೇಳ್ತಾನೆ, ಇವಾಗ ಕರ್ಕೊ ಬಂದಿದ್ಯಾ ನೀನು, ಅವಾಗ್ಲೇ ಕರ್ಕೊ ಬಾ ಅಂತ ಹೇಳ್ದೆ ತಾನೆ ನಿನ್ನ ಹುಲಿನ, ನೀನ್ ಇವಾಗ ಕರ್ಕೊ ಬಂದಿದ್ಯಲ್ಲ ಅಂತ ಅವನು ನರಿಗೆ ಹೇಳ್ಬಿಡ್ತಾನೆ. ಅವಾಗ ಈ ಹುಲಿ ಏನ್ ಅನ್ಕೊಳ್ಳುತ್ತೆ ಅಂದ್ರೆ, ನನ್ಗೆ ಮಿತ್ರ ದ್ರೋಹ ಮಾಡ್ತಿದ್ದಾನೆ ಈ ನರಿ, ನನ್ನ ಸೇಫ್ ಮಾಡ್ತೀನಿ ಅಂತ ಕರ್ಕೊ ಬಂದ್ಬಿಟ್ಟು ನನ್ನ ಹಿಡ್ಕೊಡ್ತಿದ್ದಾನಲ್ಲ ಇವನು, ನಾನು ಇವನು ನಂಬಲ್ಲ, ಇವಾಗ ನಾನು ಹೋಗ್ಬೇಕಪ್ಪ ಅನ್ಕೊಂಡು ಅದು ಇನ್ನೂ ಹೆದರ್ಕೊಬಿಟ್ಟು ಓಡ್ಬಿಡುತ್ತೆ ಓಡ್ಬಿಡುತ್ತೆ. ಅವಾಗ ಆ ನರಿ ಆ ನರಿ ಹೇಳ್ತಾನೆ ಆ ಮನುಷ್ಯ, ನಾನು ನನ್ನ ಸೇಫ್ ಮಾಡ್ಕೋಬೇಕಿತ್ತು, ಅದಕ್ಕೆ ಹೇಳಿದ್ದು ನಾನು ಹಂಗಂತ, ಆ ಹುಲಿಗಳು ನನ್ನ ತಿನ್ಕೊಬಿಟ್ರೆ ಅದಕ್ಕೆ ನಾನು ಹಂಗಂದಿದ್ದು, ನಿನ್ಗೆ ಹೇಳ್ದೆ ಬಿಡು, ನಿನ್ನೇನು ಹಿಡ್ಕೊಳ್ಳಲ್ಲ, ಹೋಗು ನೀನು ಅಂತ ಅಂದ್ಬಿಟ್ಟು ಹೇಳ್ತಾನೆ. ಅದಕ್ಕೆ ಹೇಳೋದು, ಮನುಷ್ಯ ತನ್ನ ಸೇಫ್ ಮಾಡ್ಕೊಳ್ಳೋಕ್ಕೋಸ್ಕರ ಎಷ್ಟು ಬೇಕಾದರೂ ಸುಳ್ಳು ಹೇಳ್ತಾನೆ. Thank you, bye. ಮತ್ತೆ ಇನ್ನೊಂದು ಕಥೆಯೊಂದಿಗೆ ಒಂದಾಗೋಣ.